Hi friends, welcome back to my channel. ನಾನು ನಿಮ್ಮ Pavimahi. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಸೂಪರ್ ಆಗಿದ್ದೀನಿ ಅಂತ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದು ಫ್ರೈಡೇ ಟ್ವೆಂಟಿ ನೈನ್ತ್, ನಾಳೆ ಸ್ಯಾಟರ್ಡೆ ನನ್ನ ಹಸ್ಬೆಂಡ್ ಬರ್ತಡೇ ಇದೆ. ಸೊ ಬರ್ತಡೇ ಇರೋದ್ರಿಂದ ಏನಾದರೂ ಸ್ವೀಟ್ ಮಾಡೋಣ ಅವ್ರಿಗೆ ಅಂತ ಹೇಳಿ, ಬರ್ತ್ಡೇ ಸ್ಪೆಷಲ್ ಅಂತ ಹೇಳಿ ಜಾಮೂನ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನೋಡಿ, ಜಾಮೂನ್ ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಟೈಮ್ ಬಂದು ಲೆವೆನ್ ಓ ಕ್ಲಾಕ್ ಆಗಿದೆ. ಹಸ್ಬೆಂಡ್ ಆಫೀಸಿಗೆ ಹೋದ್ರು. ಹಾಗೆಯೇ ತಿಂಡಿ ಎಲ್ಲ ಆಯಿತು, ಪಾತ್ರೆಯಲ್ಲಿ ತೊಳೆದು ಮನೆ ಕೆಲಸ ಎಲ್ಲ ಇದೆ. ಪಾಪು ಕೂಡ ಸ್ನಾನ ಮಾಡಿಸಿದ್ದೀನಿ. ಇವಾಗ ಇವನ್ನ ಮಲಗಿಸಿ ಜಾಮೂನ್ ಮಾಡಬೇಕು. ಹಾಯ್ ಮಾಡ್ಕಂದ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವನ್ಗೆ ರೆಡಿ ಮಾಡಿದ್ದಾಗಿದೆ. ಇವನನ್ನ ಇವಾಗ ಮಲಗಿಸ್ಬಿಟ್ಟು ಆಮೇಲೆ ಜಾಮೂನ್ ಎಲ್ಲ ಮಾಡಬೇಕು. ಇವತ್ತೇ ಮಾಡಿಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಸ್ವೀಟ್ ಎಲ್ಲ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ ಅಂತ ಹೇಳಿ ಇವತ್ತೇ ಮಾಡೋಣ ಅಂತ ಅನ್ಕೊಂಡೆ. ನಾಳೆ ಆಮೇಲೆ ಸ್ವಲ್ಪ ಗಡಿಬಿಡಿ ಆಗುತ್ತೆ. ಸೊ ಹಾಗಾಗಿ ಬೆಳಬೆಳಗ್ಗೆನೆ ಮಾಡೋದಕ್ಕೆ ಆಗಲ್ಲ, ಇವಾಗಲೇ ಮಾಡಿದ್ರೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಇವಾಗಲೇ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಅವ್ರಿಗೂ ಒಂದು ಸರ್ಪ್ರೈಸ್ ಕೊಟ್ಟಂಗೆ ಆಗತ್ತೆ ಅಂತ. ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಆಲ್ರೆಡಿ ನಾನು ಬ್ರೆಡ್ ಗುಲಾಬ್ ಜಾಮೂನ್ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡಿದ್ದೀನಿ, ಒಂದ್ಸಲ ಹೋಗಿ ಚೆಕ್ ಮಾಡಿ. ಸೊ ಹಾಗಾಗಿ ಇದು ಯೂಶ್ವಲಿ ಎಲ್ರಿಗೂ ಗೊತ್ತೇ ಇರುತ್ತೆ ಅಂತ ಹೇಳಿ ನಾನು ವಿಡಿಯೋ ಏನು ರೆಸಿಪಿ ಏನು ಶೂಟ್ ಮಾಡ್ಕೊಳ್ಳಿಲ್ಲ. ಹಸ್ಬೆಂಡ್ ಬರ್ತ್ಡೇ ಆಗಿರೋದ್ರಿಂದ ಬೇಗನೆ ಎದ್ದು ಸ್ನಾನ ಮುಗಿಸಿದ್ರು. ಹೇಗೂ ನಾನು ತಿಂಡಿ ಮಾಡೋದ್ರಲ್ಲಿ ಬ್ಯುಸಿ ಇದ್ದೆ ಅಂತ ಹೇಳಿ ಪಾಪುಗೆ ಸ್ನಾನ ಮಾಡ್ಸೋಕೆ ಹೇಳಿದೆ. ಅವ್ರದ್ದಿಬ್ರದ್ದು ಸ್ನಾನ ಆಗಿ ಪೂಜೆ ಮಾಡ್ತಾ ಇದ್ದಾರೆ. ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅವನು ವಿಡಿಯೋನೇ ನೋಡಿಕೊಂಡು ಕ್ಯಾಮ್ರಾನೇ ನೋಡ್ತಾ ಇದ್ದ, ಪೂಜೆ ಮಾಡ್ತಾ ಇದ್ದಾನೆ. ಯಾವಾಗಲೂ ಅಷ್ಟೇ, ನಾನು ಅಥವಾ ಹಸ್ಬೆಂಡ್ ಪೂಜೆ ಮಾಡಬೇಕಾದ್ರೆ ಅವನು ಕೂಡ ಪೂಜೆ ಮಾಡ್ತೀನಿ ಅಂತ ಯಾವಾಗಲೂ ಮಾಡ್ತಾ ಇರ್ತಾನೆ.
ಹ್ಯಾಪಿ ಬರ್ತ್ಡೇ ಮುದ್ದು.
Thank you.
Cinema wish ಮಾಡ್ಬಾ ಪಾಪಂಗೆ. Thank you.
Happy
Happy birthday.
Thank you papa.
ಹಸ್ಬೆಂಡ್ಗೋಸ್ಕರ surprise ಕೊಡೋಣ ಅಂತ ಹೇಳಿ ನಾನು ಕೇಕೆಲ್ಲ ಆರ್ಡ್ರ್ ಮಾಡಿದ್ದೆ, ಹಾಗೂ ಜಾಮೂನ್ ಕೂಡ ಮಾಡ್ಕೊಂಡಿದ್ದೆ. ಬಟ್ ಪಾಪು ಏನು ಮಾಡ್ದೆ, ಆಫೀಸಿಂದ ಬಂದ ತಕ್ಷಣ ಕೇಕ್ ಇದೆ ಕೇಕ್ ಇದೆ ಮನೇಲಿ ಅಂತ ಹೇಳಿ ಫ್ರಿಜ್ಜಲ್ಲಿ ಓಪನ್ ಮಾಡಿ ತೋರಿಸ್ಬಿಟ್ಟ. ಸೊ ಹಾಗಾಗಿ ಏನು ಸರ್ಪ್ರೈಸ್ ಆಗಲಿಲ್ಲ ಅವರಿಗೆ. ಅದಕ್ಕೆ ನೈಟ್ ಅವ್ರು ಕೂಡ ಟಯರ್ಡ್ ಆಗಿದ್ರು. ಸೊ ಆಫೀಸಿಂದ ಬರೋದು ಕೂಡ ಲೇಟ್ ಆಗಿತ್ತು. ಅದಕ್ಕೆ ಮಾರ್ನಿಂಗೇ ಮಾಡಿಸೋಣ ಅಂತ ಅಂದ್ಕೊಂಡೆ.
Happy birthday to you.
Happy birthday to you. Happy birthday to you, my dear husband. Happy birthday to you.
ನನ್ನ ಹಸ್ಬೆಂಡ್ಗೇನು ಈ ಥರ ಸೆಲೆಬ್ರೇಷನ್, ಈ ಥರ ಹೊಸ ಬಟ್ಟೆ ಹಾಕೊಳ್ಳೋದು, ಈ ಥರದ್ದೆಲ್ಲ ಅಷ್ಟು ಇಷ್ಟ ಆಗೋದಿಲ್ಲ. ಬಟ್ ನಮಗೆ ಅಶ್ ಅವರು ಅಷ್ಟೆಲ್ಲ ಮಾಡ್ತಾರೆ, ನಮಗಾಗಿ ಏನೆಲ್ಲ ಮಾಡ್ತಾರೆ. ಸೊ ಅವರಿಗೆ ಜಸ್ಟ್ ಒಂದು ಕೇಕಾರು ಕಟ್ ಮಾಡ್ಸೋಣ ಅಂತ ಹೇಳಿ ನನ್ನ ಖುಷಿಗೋಸ್ಕರ ನಾನು ಈ ಥರ ಒಂದು ಕೇಕ್ ಕಟ್ ಮಾಡಿಸೋದು ಸಿಂಪಲಾಗಿ ಅಷ್ಟೇ. ಇವಾಗ ಇನ್ನೇನು ತಿಂಡಿ ಎಲ್ಲ ಮುಗಿಸಿ ರೆಡಿಯಾಗಿದ್ದೀವಿ. ಒಟ್ಟಿಗೇನೆ ಟೆಂಪಲಿಗೆ ಹೋಗಿ ಆ ನಂತರ ಊರಿಗೆ ಹೋಗೋದು ಅಂತ ಹೇಳಿ. ನಮ್ಮದು ಇವಾಗ ತಾನೇ ಗೃಹ ಪ್ರವೇಶ ಆಗಿರೋದ್ರಿಂದ ದೀಪ ಹಚ್ಚಬೇಕು ಫಾರ್ಟಿ ಏಯ್ಟ್ ಡೇಸು. ಸೊ ಹಾಗಾಗಿ ನನ್ನ ಸಿಸ್ಟರ್ನ ಕೂಡ ಬರೋಕ್ಕೆ ಹೇಳಿದ್ದೆ, ಅವಳು ಕೂಡ ಬಂದಿದ್ದಾಳೆ. ನಾವು ಊರಿಗೆ ಹೋದ್ರೂ ಒನ್ ಡೇ ಇರೋದಿಲ್ಲ. ಸೊ ಹಾಗಾಗಿ ಅವಳು ಇಲ್ಲಿ ಇದ್ದು ದೀಪನ ಹಚ್ಚಬೇಕು. ಸೊ ಹಾಗಾಗಿ ಅವಳನ್ನ ಬಿಟ್ಟು ನಾವು ಇವಾಗ ಇನ್ನೇನು ಹೊರಡ್ತೀವಿ. ಇವಾಗ ಮನೇಲಿ ಕೇಕ್ ಕಟಿಂಗ್ ಎಲ್ಲ ಆದಮೇಲೆ ಯೂಶ್ವಲಿ ಪ್ರತಿ ಸ್ಯಾಟರ್ಡೇ ಟೈಮ್ ಸಿಕ್ಕಾಗೆಲ್ಲ ಶನಿಮಾತ್ಮನ ಟೆಂಪಲ್ಗೆ ಬರ್ತಾರೆ ಹಸ್ಬೆಂಡು. ಸೊ ಅಲ್ಲಿಗೇನೆ ಹೋಗೋಣ ಅಂತ ಹೇಳಿ ಟೆಂಪಲಿಗೆ ಬಂದ್ವಿ. ಅಲ್ಲಿ ನಮಸ್ಕಾರ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ಒನ್ ಓ ಕ್ಲಾಕ್ ಆಗಿತ್ತಲ್ಲ ಹೇಗೂ, ಪ್ರಸಾದ ಕೂಡ ಇತ್ತು. ಹಾಗೆ ಊಟ ಟೈಮ್ ಆಗಿದೆಯಲ್ಲ ಅಂತ ಹೇಳಿ ಸ್ವಲ್ಪ ಪ್ರಸಾದನ ತಿನ್ಕೊಂಡ್ವಿ. ಇವಾಗ ಇನ್ನೇನು ಊರಿಗೆ ಹೊರಡಬೇಕು. ಇವಾಗ ನಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ. ಎಷ್ಟೊತ್ತಾಗುತ್ತೆ ಅಂತ ಹೇಳೋದಕ್ಕಾಗಲ್ಲ.
ಎಲ್ಲಿ ಹೋಗ್ತಿದೀಯಮ್ಮ? ಎಲ್ಲಿ ಹೋಗ್ತಿದ್ಯಾ ಪಾಪ ನೀನು? ತಾತ ಅವ್ರಿಗೆ ಹೋಗ್ತಿದೀಯಾ? ಯಾರ ಜೊತೆ? ದೇವ್ರದ್ದು ದರ್ಶನ ಎಲ್ಲ ಆಯ್ತು, ಊಟ ಕೂಡ ಮಾಡ್ಕೊಂಡು ಇವಾಗ ಊರಿಗೆ ಹೋಗ್ತಾ ಇದೀವಿ. ಗೃಹ ಪ್ರವೇಶ ಇದ್ದಿದ್ರಿಂದ ಒನ್ ಅಂಡ್ ಹಾಫ್ ಮಂತ್ ಆಗಿತ್ತು, ಹೋಗೇ ಇರ್ಲಿಲ್ಲ ಊರಿಗೆ. ಸೊ ಹಾಗೆ ಅತ್ತೆ ನೋಡ್ಕೊಂಡು ಊರಿಗೆ ಹೋಗಿ ಬರೋಣ ಅಂತ ಹೇಳಿ, ಹೇಗೂ ವೀಕೆಂಡ್ ಅಲ್ಲ ಅಂತ ಹೇಳಿ ಹೋಗ್ತಾ ಇದೀವಿ. ಇವಾಗ ಮೈಸೂರಿಗೆ ಹೋಗಿ ಅಲ್ಲಿಂದ ನಮ್ಮ ಊರಿಗೆ ಹೋಗ್ಬೇಕು. ನೋಡೋಣ ಇವತ್ತಿನ ದಿನ ಹೇಗೆಲ್ಲ ಇರುತ್ತೆ ಅಂತ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. ಇವಾಗ ಇನ್ನು ನಾವು ಆನೇಕಲ್ಲಲ್ಲೇ ಇದ್ದೀವಿ. ಇವಾಗ ಹೊರಟ್ರು ಒಂದು ಫೈವ್ ಓ ಕ್ಲಾಕ್ ಹಾಗೆ ಆಗುತ್ತೆ, ಮೈಸೂರಿಗೆ ಹೋಗ್ಬೇಕು. ಆನಂತರ ಚಾಮರಾಜನಗರಕ್ಕೆ ಹೋಗ್ತೀವಿ.
ಆನಂತರ ಆನ್ the ವೇನೆ ಲಕ್ಷ್ಮೀ ವೆಂಕಟೇಶ್ವರ ಟೆಂಪಲ್ ಕೂಡ ಇತ್ತು. ಸೊ ಅಲ್ಲಿಗೂ ಕೂಡ ಹೋಗೋಣ ಅಂತ ಹೇಳಿ
ಹೋದ್ವಿ. ಒಂದು ಟೆನ್ ಮಿನಿಟ್ಸ್ ಅಷ್ಟೇ ಅಲ್ವಾ, ನಮಸ್ಕಾರ ಮಾಡ್ಕೊಂಡು ಹೋದರೆ ಆಯಿತು ಅಂತ ಹೇಳಿ ಅಲ್ಲಿಗೂ ಕೂಡ ಹೋಗಿ ಆ ನಂತರ ಊರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಹಾಗೆಯೇ ಆನ್ the way Decathlon ಕೂಡ ಇತ್ತು. ಪಾಪಗೆ ಸ್ವಿಮ್ಮಿಂಗ್ ಪೂಲ್ ಡ್ರೆಸ್ ಬೇಕಿತ್ತು, ಸೊ ಅದನ್ನು ತಗೋಣ ಅಂತ ಹೇಳಿ ಹೋದ್ವಿ. ಹೇಗೂ ಟೈಮ್ ಇದೆಯಲ್ಲ, ಇನ್ನು ತಗೊಳೋದಕ್ಕಾಗಲ್ಲ ಅಂತ ಹೇಳಿ ವೀಕ್ ಡೇಸ್ ಆದರೆ ಕಷ್ಟ ಆಗುತ್ತೆ ಅಂತ ತಗೋಣ ಅಂತ ಕೂಡ ಇಲ್ಲಿಗೆ ಬಂದ್ವಿ. ಅವ್ನು ತುಂಬ ದಿನದಿಂದ ಕೇಳ್ತಿದ್ದ, ಯಾಕಂದರೆ ಅವ್ರ ಅಪ್ಪನ ಹತ್ರ ಇರೋದ್ರಿಂದ ನನಗೂ ಬೇಕು ಬೇಕು ಅಂತ ಹಠ ಮಾಡ್ತಿದ್ದ. ಸೊ ಹಾಗಾಗಿ ಒಂದು ತೆಗೆದಿಟ್ಕೊಳ್ಳೋಣ. ಹಾಗೆ ಫ್ರೆಂಡ್ಸ್ ಎಲ್ಲರೂ ಟ್ರಿಪ್ ಅಂತ ಪ್ಲ್ಯಾನ್ ಮಾಡ್ತಾಯಿದ್ರು. ಆ ಥರ ಟ್ರಿಪ್ಗೆ ಏನಾದರೂ ಹೋದರೆ ಅದಕ್ಕೂ ಕೂಡ ಯೂಸ್ ಆಗುತ್ತೆ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀವಿ. ಫೈನಲಿ ಅವನೇ ಒಂದು ಸೆಲೆಕ್ಟ್ ಮಾಡ್ದ, ಅವನಿಗೆ ಇಷ್ಟ ಆಯಿತು ಅದು. ಸೊ ನಮಗೂ ಓಕೆ ಅಂತ ಅನ್ನಿಸ್ತು, ಅದನ್ನೇ ತಗೊಂಡ್ವಿ. ಹಾಗೆಯೇ ಡೆಕಾತ್ಲಾನಿಂದ ಹೊರಟು ನಾವು ಇವಾಗ ಹತ್ತತ್ರ ಮಂಡ್ಯದಲ್ಲಿದ್ದೀವಿ. ಇವಾಗ ಇದನ್ನು ನೋಡಿದಾಗ ನನಗೆ ನಾನು ಓದಿದಂತಹ ಕಾಲೇಜ್ ನನಗೆ ನೆನಪಾಯಿತು. ನಾನು ಬಿ ಎಡ್ ಮಾಡಿದ್ದು ಇಲ್ಲೇ ಎ ಐ ಟಿ ಕಾಲೇಜಲ್ಲಿ. ಸೊ ಆನ್ the way ಇಲ್ಲೇ ಹೋಗ್ತಿರ್ಬೇಕಾದ್ರೆ ನಮ್ಮದು ರೋಡ್ ಸೈಡೇ ಕಾಲೇಜ್ ಇದ್ದಿದ್ದು. ಸೊ ಅದೆಲ್ಲ ನೆನಪಾಯಿತು ನನಗೆ. ಇಲ್ಲೇ ಊಟ ಮಾಡೋಣ ಅಂತ ಹೇಳಿ ಪಾಪು, ಯಾಕಂದರೆ ಟೆಂಪಲಲ್ಲಿ ಅವ್ನು ಸರಿಯಾಗಿ ತಿಂದಿರಲಿಲ್ಲ, ಹಸುವಾಗ್ತಿದೆ ಅಂತ ಹೇಳ್ತಿದ್ದ. ಅವನಿಗೂ ಊಟ ತಿನ್ನಿಸ್ದಾಗತ್ತೆ ಅಂತ ಹೇಳಿ ಸಿಟಿ ಒಳಗಡೆ ಬಂದ್ವಿ. ನಾನು ಬಿ ಎಡ್ ಮಾಡಿರೋದು ಇಲ್ಲೇ ಆಗಿರೋದ್ರಿಂದ ತುಂಬ ನೆನಪುಗಳಿದೆ. ಹೊಸ ವಾತಾವರಣ, ಹೊಸ ಜಾಗ ಹೇಗೆ ಅಂತ ಅನ್ಕೋಬೇಕಾದ್ರೆ ನನಗೆ ಒಳ್ಳೊಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರು. ತುಂಬ ಖುಷಿ ಕ್ಷಣಗಳನ್ನು ನಾನು ಅವ್ರ ಜೊತೆ ಕಳೆದಿದ್ದೀನಿ. ಇವತ್ತಿಗೂ ನಾನು ಎಲ್ಲರನ್ನ ತುಂಬಾ ಮಿಸ್ ಮಾಡ್ಕೋತಿದ್ದೀನಿ. ಮಂಡ್ಯ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಪ್ರತಿಯೊಬ್ಬರ ಲೈಫಲ್ಲೂ ಕೂಡ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಇರುತ್ತೆ. ನನಗೆ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಇಲ್ಲಿ ಬಿ ಎಡ್ ಮಾಡುವಾಗ ನನಗೆ ಆ ರೀತಿ ಒಂದು ಹೊಸ ಅನುಭವ ಆಗಿದ್ದು ತುಂಬಾ ಖುಷಿ ಕ್ಷಣಗಳು. ಇವಾಗಲೂ ಖಂಡಿತ ನಿಜವಾಗ್ಲೂ ನಾನು ಎಲ್ಲವನ್ನ ಮಿಸ್ ಮಾಡ್ಕೋತಿದ್ದೀನಿ. Miss you all. ಏನು ಬೇಕು ನಿಮಗೆ? ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಅತ್ತೆ ಮನೇಲಿ. ಏಕೆಂದರೆ ರಾತ್ರಿ ಬಂದಿದ್ದೆ, ಆಲ್ಮೋಸ್ಟ್ ಸೆವೆನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಅಲ್ಲಿ ಇಲ್ಲಿ ಮಧ್ಯೆ ಅದು ತಿನ್ನೋದಕ್ಕೆ ಅಂತ ಸ್ಟಾಪ್ ಮಾಡಿಕೊಂಡು ಸೆವೆನ್ ಓ ಕ್ಲಾಕ್ ಆಗಿತ್ತು. ಹಾಗಾಗಿ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಇದು ನೆಕ್ಸ್ಟ್ ಡೇ ವ್ಲಾಗು. ನೆಕ್ಸ್ಟ್ ಬೆಳಗ್ಗೆ ಮಾರ್ನಿಂಗ್ ಎದ್ದು ಜಸ್ಟ್ ಹೊರಗಡೆ ಬಂದಿದ್ದೀವಿ. ಇವಾಗಷ್ಟೇ ಇದ್ರದ್ದು ನಮ್ಮ ಭಾವ ಮತ್ತು ಓರ್ಗಿತಿ ಕೂಡ ಬಂದಿದ್ರು. ಸೊ ಹಾಗಾಗಿ ಅವರ ಪಾಪು ಇದು.
ಶು ನಿಂದು ಸ್ನಾನ ಆಯ್ತಮ್ಮ?
ಆತು.
ನಮ್ಮ ಗುಂಡೊಂದು ಸ್ನಾನ ಎಲ್ಲ ಆಗಿದೆ. ನಾನಿನ್ನೂ ಫ್ರೆಶ್ ಅಪ್ ಆಗಿಲ್ಲ, ಸ್ನಾನ ಮಾಡಿಲ್ಲ. ಇವಾಗ ಸ್ನಾನ ಮಾಡಿ ಆಮೇಲೆ ಟಿಫನ್ ಮಾಡಬೇಕು. ನೀ ಫ್ರೆಶ್ ಆದ ಪಾಪು?
ಆತು.
ಫ್ರೆಶ್ ಆಗಿದೆಯಾ? ಟಿಫನ್ ಆಯಿತಾ ನಿಂದು?
ಅದು ಪಿಟ್ಟಿಸಿ ನಂಗೆ.
ಆಗಿಲ್ವಾ ಇನ್ನುವೇ?
ಆತು.
ಆಯಿತಾ? ಏನು ತಿಂದೆ?
ಉಪ್ಪಿಟ್ಟು ಶಾವು ಗಿನ್ನ ಶಾವು.
ಇವಾಗ ಇನ್ನೇನು ಸ್ನಾನ ಎಲ್ಲ ಮಾಡಿಕೊಂಡು ಟಿಫನ್ ಮಾಡಿಕೊಂಡು ಅಮ್ಮನ ಮನೆಗೆ ಹೊರಡಬೇಕು. ಇವಾಗ ಟೈಮ್ ಬಂದು ನೈನ್ ಓ ಕ್ಲಾಕ್ ಆಗಿದೆ. ಪಾಪುಗೆಲ್ಲ ಸ್ನಾನ ಮಾಡಿಸಿದ್ದೀನಿ. ಇವಾಗ ನಾನು ಸ್ನಾನ ಮಾಡಿ ತಿಂಡಿ ತಿನ್ಕೊಂಡು ಹೋಗಬೇಕು. ಆಟ ಆಡ್ತಾ ಇದ್ದಾನೆ ಪಾಪು. ಅತ್ತೆ ಮನೆಗೆ ತುಂಬ ದಿನ ಆದಮೇಲೆ ಹೋಗಿರೋದ್ರಿಂದ ಬೇಗ ಹೊರಡೋಣ ಅಂತ ಹೇಳಿ ರೆಡಿಯಾದರೂ ಕೂಡ ಹಾಗೆ ಮಾತಾಡ್ತಾ ಕೂತ್ಕೊಂಡು ಒನ್ ತರ್ಟಿನೇ ಆಗಿಬಿಡ್ತು ಅಲ್ಲಿಂದ ಹೊರಡೋದು. ಇವಾಗ ಅಮ್ಮನ ಮನೆಗೆ ಬಂದ್ವಿ. ಬಂದ ಕೂಡಲೇ ನನ್ನ ಮಗ ಬೈಕ್ ಹೊತ್ಕೊಂಡು ನಿಂತಿದ್ದಾನೆ. ಯಾಕಂದರೆ ನಮ್ಮ ಅಪ್ಪಾಜಿ ಇವಾಗ ತಾನೇ ರೀಸೆಂಟಾಗಿ ಹೊಸ ಬೈಕ್ನ ತಗೊಂಡಿದ್ರು. ಮನೆ ದೇವ್ರಿಗೆ ಹೋಗಿ ಪೂಜೆ ಕೂಡ ಮಾಡಿಸ್ಕೊಂಡು ಬಂದಿದ್ರು. ಸೊ ಹಾಗಾಗಿ ಅವನು ಒಳಗಡೆನೆ ಬರಲಿಲ್ಲ, ಹೊರಗಡೆನೆ ಬೈಕ್ ಜೊತೆ ಆಟ ಆಡ್ತಾ ಇದ್ದ. ಅವನಿಗಂತೂ ಬೈಕು ಈ ಥರ ಕಾರ್ ಅಂದರೆ ತುಂಬಾ ಇಷ್ಟ. ನಮ್ಮ ಅಪ್ಪಾಜಿಗೂ ಅಷ್ಟೇ ಅಲ್ವಾ, ಮೊಮ್ಮಗ ಅಂದರೆ ತುಂಬಾ ಪ್ರೀತಿ. ಒಂದು ರೌಂಡ್ ಕರ್ಕೊಂಡು ಹೋಗಿ ಬರ್ತೀನಿ ಅಂತ ಹೇಳಿ ಹೋಗೋದಿಕ್ಕೆ ಅಂತ ಹೇಳಿ ರೆಡಿಯಾದರು. ಅಮ್ಮನೂ ಅಷ್ಟೇ ಅಡುಗೆ ಮಾಡಬೇಡಿ ಅಂತ ಹೇಳಿದರು ಕೂಡ ಅವ್ರಿಗೇನೋ ಒಂಥರ ಸಂಭ್ರಮ. ಆ ಮಗಳು ಅಳಿಯ ಮೊಮ್ಮಗ ಮನೆಗೆ ಬಂದರೆ ಹಬ್ಬದ ಅಡುಗೆ ಎಲ್ಲ ಮಾಡಿಕೊಂಡು ಕಾಯ್ತಾ ಇದ್ದರು. ನೆಕ್ಸ್ಟ್ ಡೇ ಆಫೀಸ್ ಇರೋದ್ರಿಂದ ರಜೆ ಕೂಡ ಹಾಕಿರಲಿಲ್ಲ. ಹೊರಡಬೇಕು ಅಂತ ಮೊದಲೇ ಹೇಳಿದ್ದೆ ನಾನು, ಜಾಸ್ತಿ ಇರೋದಿಲ್ಲ ಅಂತ, ಒಂದು ಒನ್ ಅವರ್ ಇದ್ದರೆ ಹೆಚ್ಚು ಅಂತ. ಸೊ ಹಾಗಾಗಿ ಬರೋವರೆಗೆ ಅಡುಗೆ ಎಲ್ಲ ಮಾಡಿಕೊಂಡು ವೆಯ್ಟ್ ಮಾಡ್ತಾಯಿದ್ರು. ಹಾಗಾಗಿ ನಾವು ಅತ್ತೆ ಮನೆಯಲ್ಲಿ ಊಟ ಮಾಡಿರಲಿಲ್ಲ, ಇಲ್ಲೇ ಬಂದು ಊಟ ಮಾಡಿಕೊಂಡು ಬೇಗನೆ ಹೊರಟು ಬಂದ್ವಿ. ಟೈಮ್ ಆಗುತ್ತೆ ಅಂತ ಹೇಳಿ, ಮಳೆ ಬರೋ ಥರ ಬೇರೆ ಇತ್ತು ತುಂಬಾ.
ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೂ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಹಾಗೂ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಬಾಯ್ ಬಾಯ್.